That we want her to get justice, not only to her to get justice. In fact, previous week in Nanthoor Junction only, a bike passenger just escaped by a moment. A bus was supposed to go on top of him, but because of his awareness, he survived that incident. Today it is her sister, today it is that sister, tomorrow it may be a part of our family, tomorrow it may be someone from Brijesh Chowta's family, tomorrow it may be someone from Vedavyas Kamath's family. So we urge the BJP government to take full responsibility. Congress won't keep quiet. Congress workers will come to the road, will protest in each and every national highway going towards Bangalore. And we see through that Brijesh Chowta comes, takes action against the NHAI authorities, suspend the authority people who are responsible for this. The authority people are giving loose talk, saying that it is a common incident. It may be a common incident for him in his hometown. I urge the authority person to take complete responsibility of
ಎಷ್ಟು ಜೀವಗಳು ಬಲಿಯಾದವು. ನಿಮಗೇನು ಪೇಪರ್ ಅಥವಾ ನ್ಯೂಸ್ ಪತ್ರಿಕೆ, ಇದು ಟಿವಿ, ಇದನ್ನೆಲ್ಲ ನೀವು ಗಮನಿಸುವುದೇ ಇಲ್ವಾ? ನಿಮಗಂತೂ ಗೊತ್ತಾಗೋದಿಲ್ಲ. ಬೇರೆಯವರು ಹೇಳಿದ್ದನ್ನಾದ್ರೂ ನೋಡಿ ಜನರ ಬಗ್ಗೆ ಕಾಳಜಿ ಇದ್ರೆ ಆ ಕೆಲಸವನ್ನು ನೀವು ಮಾಡಬೇಕಿತ್ತಲ್ವಾ? ಪ್ರಾಧಿಕಾರ ಅದು ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರುವಂಥದ್ದು. ನೀವು ಯಾವ ರೀತಿಯಲ್ಲಿ ನಿರ್ವಹಣೆ ಮಾಡ್ತಿದ್ದೀರಿ ಅಂತ ಇವತ್ತು ಈ ಒಂದು ದಕ್ಷಿಣ ಕನ್ನಡ ಇದರಲ್ಲಿ ಬರುವಂತಹ ರಾಷ್ಟ್ರೀಯ ಹೆದ್ದಾರಿಗಳನ್ನು ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಇವತ್ತು ನಾವು ನಿಮಗೆಲ್ರಿಗೂ ಗೊತ್ತಿದೆ, ವಾರ್ತಾಪತ್ರಿಕೆಗಳು, ಮಾಧ್ಯಮಗಳ ಮೂಲಕ, ಸಾಮಾಜಿಕ ಜಾಲತಾಣಗಳಲ್ಲಿ ಕಳೆದ 2-3 ತಿಂಗಳಿನಿಂದ ರಿಪೋರ್ಟ್ಗಳು ಬರ್ತಾನೆ ಇದೆ. ರಸ್ತೆ ಗುಂಡಿಗಳು ಆಗಿದೆ, ಅದರಲ್ಲಿ ಬಿದ್ದು ಅದೆಷ್ಟೋ ಜನರು ಪೆಟ್ಟಾಗಿ ಆಸ್ಪತ್ರೆಯಲ್ಲಿ ಮಲಗಿದ್ದಾರೆ ಅಥವಾ ಮೃತಪಟ್ಟಿರುವಂಥದ್ದು. ಇದರ ಬಗ್ಗೆ ಎಚ್ಚರಿಸ್ತಾ ಬಂದರೂ ಕೂಡ ಇಲ್ಲಿಯ ರಾಷ್ಟ್ರೀಯ ಹೆದ್ದಾರಿಯ ಅಧಿಕಾರಿಗಳಾಗಲಿ, ಹಾಗೆ ನಮ್ಮನ್ನು ಪ್ರತಿನಿಧಿಸುವಂಥ ನಮ್ಮ ಸಂಸದರಾಗಲಿ, ನಮ್ಮ MLAಗಳಾಗಲಿ ಇದರ ಬಗ್ಗೆ ಅವರಿಗೆ ಕಣ್ಣು ಇದ್ರೂ ಕೂಡ ಕಣ್ಣು ಕಾಣದಾಗೆ ಕುರುಡರಂತಿರುವಂಥದ್ದು, ಬಾಯಿ ಬಂದರೂ ಕೂಡ ಆ ವಿಚಾರದಲ್ಲಿ ಅವರಿಗೆ ಮಾತನಾಡಲಿಕ್ಕೆ ಬಾಯಿ ಬರೋದಿಲ್ಲ. ಬೇರೆ ಹಿಂದೂ ಮುಸ್ಲಿಂ ಹಾಗೆ ಪಾಕಿಸ್ತಾನ್ ಇದರ ಬಗ್ಗೆ ಮಾತಾಡಲಿಕ್ಕೆ ಅವರಿಗೆ ಬರುತ್ತೆ, ಅಭಿವೃದ್ಧಿ ಕೆಲಸದ ಬಗ್ಗೆ ಅವರಿಗೆ ಮಾತಾಡಲಿಕ್ಕೆ ಬರೋದು ಇಲ್ಲ. ಆ ಕನಿಷ್ಠ ಕಾಳಜಿಯೂ ಕೂಡ ಅವರಲ್ಲಿ ಇಲ್ಲದಿರುವಂಥದ್ದು. ಇವತ್ತು ನಾವು ಮೊನ್ನೆ ದಿವಸ ನಾವು ನೋಡ್ತಿದ್ದೇವೆ, 2 ದಿವಸದ ಹಿಂದೆ ಒಬ್ಬರು ಮಹಿಳೆ ಮಾಧವಿ ಅನ್ನುವರು AJ ಆಸ್ಪತ್ರೆಯ ಸಿಬ್ಬಂದಿ, ಪಾಪ ಅವರು ಆಸ್ಪತ್ರೆ ಅವರ ಮನೆಯಿಂದ ಅವರ ಡ್ಯೂಟಿಗಾಗಿ ಬರ್ತಾ ಇರಬೇಕಾದ್ರೆ ಕೂಳೂರಿನ ಬಳಿ ಆ ರಸ್ತೆಯಲ್ಲಿ ಬಿದ್ದಿರುವಂಥ ಗುಂಡಿಯನ್ನು ತಪ್ಪಿಸುವ ಸಲುವಾಗಿ ಪ್ರಯತ್ನ ಮಾಡುವಾಗ ಅವರ ರಸ್ತೆಗೆ ಬಿದ್ದು ಅವರ ಮೇಲೆ ಒಂದು ಲಾರಿ ಹರಿದು ಅವರ ದೇಹ ಚಿತ್ರ ಚಿತ್ರಗೊಂಡಿರುವಂಥದ್ದು. ಬಹುಶಃ ಇದರ ಶಾಪ ಇದೆಲ್ಲ, ಇದನ್ನು ಯಾರು ಈ ಕಳಪೆ ನಿರ್ವಹಣೆಗೆ ಕಾರಣರಾಗಿದ್ದಾರೆ ಇವ್ರಿಗೆ ಎಲ್ರಿಗೂ ತಟ್ಟುತ್ತೆ ಅನ್ನುವಂಥ ಮಾತನ್ನು ಹೇಳ್ತಿದ್ದೇನೆ. ನಮ್ಮ ಮನೆಯಲ್ಲಿಯೂ ಕೂಡ ನಮ್ಮ ತಂದೆ ತಾಯಿ ಇರ್ಬೋದು, ನಮ್ಮ ಮಕ್ಕಳಿರ್ಬೋದು, ನಮ್ಮ ಎಲ್ಲರೂ ಕೂಡ ಇದ್ದಾರೆ. ನಿಮಗೆ ಕೂಡ ನಿಮ್ಮ ಮನೆಯಲ್ಲಿ ಯಾರಿಗಾದ್ರೂ ಆದರೆ ನೀವು ಏನು ಮಾಡ್ತಾ ಇದ್ದೀರಿ? ಇದನ್ನು ನೀವು ಜನರಿಗೆ ಉತ್ತರಿಸುವಂಥ ಕೆಲಸ ಇವತ್ತು ನೀವು ಮಾಡಬೇಕಾಗಿದೆ. ನಾವು ಕೂಡ ಎಚ್ಚರಿಸ್ತಲೇ ಬರ್ತಾ ಇದ್ದೇವೆ. ನೀವು ಏನು ಮಾಡ್ತಾ ಇದ್ದೀರಿ? ಮೊನ್ನೆ ಕನಿಷ್ಠ ಅವರ ಮನೆಗೆ ಹೋಗುವಂಥ ಕೆಲಸವನ್ನಾದರೂ ಮಾಡಿದರೆ ನೀವು ಏನಾದರೂ ಈಗ ಅದರ ನಂತರ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಇದು ಜವಾಬ್ದಾರಿ, ಅವರಿಗೆ ಏನಾದರೂ ಪರಿಹಾರವನ್ನು ಘೋಷಣೆ ಮಾಡಿದ್ದೀರಾ? ನಿಮ್ಮ ತಪ್ಪಿನಿಂದ ಆಗಿರುವಂಥದ್ದಲ್ಲ. ನಮ್ಮ ಕರ್ನಾಟಕದ ಕಾಂಗ್ರೆಸ್ ಪಕ್ಷದ ಇವತ್ತು ಇಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪೊಲೀಸ್ ಅಧಿಕಾರಿಗಳನ್ನು ನಾನು ಈ ಬಾರಿ ಅಭಿನಂದಿಸ್ತೇನೆ. ಯಾಕೆ ಅಂತ ಹೇಳಿದರೆ ಅವರ ಮೇಲೆ FIR ಅನ್ನು ದಾಖಲಿಸುವಂಥ ಕೆಲಸವನ್ನು ಇವತ್ತು ಮಾಡಿದ್ರು. ಇದು ಹಿಂದೆ ಕೂಡ ಆಗಬೇಕಿತ್ತು. ಆದರೆ ಇವತ್ತು ಯಾರು ಈ ನಿರ್ಲಕ್ಷ್ಯತನಕ್ಕೆ ಯಾರು ಕಾರಣಕರ್ತರಾಗಿದ್ದಾರೆ, ಈ ರಾಷ್ಟ್ರೀಯ ಹೆದ್ದಾರಿಯ ಪ್ರಾಜೆಕ್ಟ್ ಡೈರೆಕ್ಟರ್ ಇದ್ದಾರೆ, ಅವರು ನೇರ ಹೊಣೆ ಅಂತ ನಾನು ಹೇಳ್ತೇನೆ. ನೀವು ಕಚೇರಿ ಒಳಗಡೆ ಕೂತ್ಕೊಂಡ್ರೆ ಸಾಲೋದಿಲ್ಲ, ನಿಮ್ಮ ಕರ್ತವ್ಯವನ್ನು ನೀವು ಪ್ರಾಮಾಣಿಕವಾಗಿ ಮಾಡಬೇಕಂದ್ರೆ ಹೆದ್ದಾರಿಗಳೆಲ್ಲ ಒಂದು ಸುತ್ತು ನೀವು ಹೋಗಿ ಹೋಗಿ ಬನ್ನಿ. ಎಲ್ಲೆಲ್ಲ ಈ ಥರದ್ದು ಗುಂಡಿಗಳಿದೆ, ಇದನ್ನು ಮುಚ್ಚುವಂಥ ಕೆಲಸ ನೀವು ಮಾಡಬೇಕಿತ್ತು. ಇನ್ನೆಷ್ಟು ಜೀವ ಹೋಗಬೇಕು ಅಂತ ನೀವು ಕಾಯ್ತಾ ಇದ್ದೀರಿ. ಇದನ್ನು ಸರಿಪಡಿಸುವಂಥ ಕೆಲಸ ಆಗಲಿಲ್ಲ ಅಂದರೆ ಖಂಡಿತವಾಗ್ಲೂ ನಮ್ಮ ಉಗ್ರ ಪ್ರತಿಭಟನೆ ನಾವು.